ಹಲೋ ಹೇಳವ, ಹೋಗಿದವ ಹಾಸ್ಪಿಟ್ಲಿಗೆ? ಹ್ಞೂ ಕಣವ ಹೋಗಿದೆ. ಮಾಡಿಸ್ಕೊಂಡ ಸ್ಕ್ಯಾನಿಂಗ ಏನಂದ್ರು ಡಾಕ್ಟ್ರು? ಹ್ಞೂ ಮಾಡಿಸ್ಕೊಂಡೆ, ಏನಿಲ್ಲ ನಾರ್ಮಲ್ ಆಗದೆ ಅಂತ ಅಂದ್ರು ಕಣವ. ಯಾಕೊಂಥರ ಇದೆಯಲ್ಲ ಯಾಕವ? ಏನೋ ನನ್ನ ಹಣೆ ಬರೋಣ ಸರಿ ಇಲ್ಲಕ್ಕ, ಸುಮ್ಮನಿರು. ಯಾಕವ ಯಾಕೆ ಏನಂದ್ರು ಡಾಕ್ಟ್ರು? ಏನಾರು ತೊಂದರೆ ಆಗಿದ್ದದ್ನೇ? ಏನಾರು ಇದ್ರೆ ಹೇಳ್ಬೇಕು ತಾನೇ. ಯಾವ ತೊಂದ್ರೆನಿಲ್ಲ, ಏನೂ ಇಲ್ಲ ಕಣವ. ಅಲ್ಲ ಕಣವ, ಈ ಬಾವ ಹೆಂಗಾಡ್ತದೆ ಗೊತ್ತಾ? ಯಾಕೆ ಮಗ? ಅಲ್ಲ ಕಣವ, ಒಳೆ ಹೆಂಗಾಡ್ತದೆ ಅಂತ ಬಾವ ಅತ್ತೆಗೆ ಹುಷಾರಿತ್ತಿತ್ತಿಲ್ಲ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಕ್ಕೆ ಅಂತ ರೆಡಿ ಆಯ್ತಾ. ಅದ್ಯಾಕೋ ನೆನ್ನೆಯಿಂದನೂ ತಲೆ ಸುತ್ತು ಸುಸ್ತು ಸಂಕಟ ಅಂತಿತ್ತಲ್ಲ, ಹಂಗು ಇವತ್ತು ಅಪಾಯಿಂಟ್ಮೆಂಟ್ ಇತ್ತಲ್ಲ, ಇವತ್ತು ಬರ್ಲೇಬೇಕಾಗಿತ್ತು ತೋರ್ಸಕ್ಕೆ ಅಂತ ಅಂದಿದ್ರಲ್ಲ ಅಂದ್ಬಿಟ್ಟು ಹೋದ್ವಾ. ಹೋಗಕ್ಕೆ ಅಂತ ಹೊಂಟ್ಕೊಂಡು ಅಷ್ಟೊತ್ತಿಗೆ ಅತ್ತೆ ತಲೆ ತಿರುಗು ಒಂಥರ ಹೆಂಗೆಂಗೋ ಆಯ್ತದೆ, ನಿಮ್ಮ ಬಾವನ ಜೊತೆ ಹೋಗು ಅಂದ್ಬಿಟ್ಟು ಫೋನ್ ಮಾಡಿ ಕರ್ಸೇ ಬಿಡ್ತಾ. ಹೋದ್ರೆ ಬಾವ ಏನೇನೋ ಮಾತಾಡ್ತದೆ ಕಣವ, ಬಾಯಿಗೆ ಹಂಗೆ ಬರ್ತದೆ ಹಂಗೆ ಮಾತಾಡ್ತಾನೆ. ಏನಂದ? ಆ ಮದುವೆ ಆದನಂತ ನನ್ನ ಮದುವೆ ಆಯ್ತೀನಿ, ನಿನ್ನ ಬಾಳ್ ಕೊಡ್ತೀನಿ, ಹುಟ್ಟ ಮಗಿಗೆ ಏನಂತ ಹೇಳಿಯೇ, ನಿನ್ಗೆ ಹುಟ್ಟ ಮಗಿಗೆ ಅಪ್ಪ ಯಾರು ಅಂತ ಹೆಂಗ್ ತೋರ್ಸಿಯೇ, ಹಂಗೆ ಹಿಂಗೆ ಅಂತ ಬೊಗಳ್ತಾನಲ್ಲ, ನಿನ್ಗೆ ಏನವಾಗ ಬಂದಿರೋದು ಕೇಳು. ಮಲಗ್ರ ಹೋಗೋ ರೋಗ ಹೊತ್ಕೊಂಡು ಹೋಗೋ ರೋಗ ಬರ್ಬರ್ ರೋಗ ಬಂದಿದ್ದದ, ಯಾಕೊಟ್ಟು ಹೋಗೋ ರೋಗ ಬಂದಿದ್ದದ ನನ್ನ ಮಗನ್ಗೆ. ಹೊಡಿಬೇಡ್ದ ನೀನು ಹಳಿ ಮೈನ್ಗೆ ಕಿತ್ತೋಗಂಗೆ. ಪರವಾಗಿಲ್ವಲ್ಲ, ಅವನು ಸುಮಾರಾಗೆ ಬಂದನ ಹತ್ತತ್ರಕ್ಕೆ ಅಲ್ಲಿ ಹಿಡ್ದು ನೋಡಕ್ಕೆ. ಒಡವೆ ಯಾಕ್ರ ಕಿತ್ತೋಗಂಗೆ ಕಿತ್ತೋ ನನ್ನ ಮಗನ್ಗೆ ಹೊಡಿಬೇಕಾಗಿತ್ತು ಕಣ್ ಮಗ, ಯಾಕ್ರ ಕಿತ್ತೋಗಂಗೆ ಲೋಪ ನನ್ನ ಮಗನ್ಗೆ. ಪರವಾಗಿಲ್ಲ, ಸುಮಾರಾಗಿ ಹತ್ತತ್ರ ಇತ್ತಿತ್ತ ಬಾ, ಇದ್ ಮನೆ ಕಿತ್ಕೊತಿದ್ರಂತೆ. ಆ ನನ್ನ ಮಗ ಸರಿ ಇಲ್ಲ ಕಣ ಹೇಳು, ನನ್ನ ಮಗಳು ನನ್ನ ಮಗಳಾಗಿರೋದು ಕೊನವಾಸತ್ತೊಳೆ ಕಣವ ನನ್ನ ಮಗನ್ ಕುಟೆ. ಲೋಪರ್ ಮುಂಡೆ ಮಗ ಉರ್ಮಿಳನ್ ಮಾಡ್ಕೊಂಡು ಹೊಸಿ ಹೊಟ್ಟೆ ಉರ್ಸದ್ ನನ್ನ ಮಗಳನ್ನ ಒಂದೊಂದ್ ಥರದಲ್ಲಿ ಹೊಟ್ಟೆ ಉರ್ಸ್ನಿಲ್ಲ. ನನ್ನ ಮಗ ಇದೇ ಉದ್ದ ಉದ್ದಿನ ಉದ್ದಕ್ಕೂ ಉದ್ದಿನ ಉದ್ದಕ್ಕೂ ಇದೇ ಅವತಾರದಲ್ಲಿ ಬಂದ್ಬಿಟ್ಟ ಲೋಪರ್ ನನ್ನ ಮಗ. ಹೇಳುವೆ ಹೇಳುವೆ ಅಕ್ಕನಿಗೆ ಫೋನ್ ಮಾಡಿ ಇಲ್ಲ ಕರ್ಸ್ಬಿಟ್ಟೆ ಹೇಳು, ಹಿಂಗೆ ಹಿಂಗೆ ಮಾತಾಡ್ತಾನಲ್ಲಕ್ಕ ಸರಿ ಅಕ್ಕ ಇವನು ಅಂದ್ಬಿಟ್ಟು ಹೇಳು ಮಗ. ಅಯ್ಯೋ ಹೇಳೋದೇನು ದೊಡ್ಡ ವಿಷಯ ಅಲ್ಲ ಕಣವ, ಒಂದೇಗಳಿಗೆ ಹೇಳ್ಬೋದು, ಅವ್ರ ಸಂಸಾರ ಹಾಳಾಯ್ತದಲ್ಲ ಹಂಗೆ ಅಂತ ನನಗೆ ಯತ್ನೆ ಮಾಡ್ತಾ ಕುಂತೀವ್ನಿ. ಅಲ್ಲ ಕಣವ, ಹಿಂಗೆಲ್ಲ ಮಾತಾಡ್ತಾನಲ್ಲವ ಅವ್ನು ಬಾಯಿ ಸೇದಾಗ ಹೆಂಗಂದ ಗೊತ್ತವ ಅವನು. ಅಲ್ಲ ಇವನು ಈ ಥರ ಬತ್ತು ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣವ. ನಾನು ಹಂಗೂ ಯಾವತ್ತು ಮೊನ್ನೆ ದಿವಸ ಬಂದ್ಬಿಟ್ಟು ಕೈ ಹಿಡ್ಕೊಬಿಟ್ಟೆ. ಅದಕ್ಕೆ ಯಾಕೆ ಹಿಂಗೆ ಕೈ ಹಿಡ್ಕೊಂಡಿರಿ ನೀವು ಅಂತ ಅಂದಾಗ ಅಷ್ಟೊತ್ತಿಗೆ ಅತ್ತೆ ಬಂದ್ಬಿಡ್ತು. ಹಾಂ ಈಗ ನೋಡಿದ್ರೆ ಹಿಂಗೆ ಏನೇನೋ ಮಾತಾಡ್ತಾನೆ ಕಣವ. ನನಗಂತೂ ಹೊಸಿ ಬೇಜಾರಾಕಿಲ್ಲ. ಬೇಜಾರು ಮಾಡ್ಕೋಬೇಡ ಸುಮ್ಕಿರ್ ಮಗ, ಬೇಜಾರು ಮಾಡ್ಕೋಬೇಡ. ನನ್ನ ಮಗನ್ಗೆ ಎದ್ರಕೊಂಡು ನೀನ್ಯಾಕೆ ಬೇಜಾರು ಮಾಡ್ಕೊಂಡಿಯೇ? ಒಡಿ ಬರ್ಲಲಿ ಹೇಳು ಅಕ್ಕನ್ಗೆ, ಹೇಳು ಹೇಳು ಕರ್ಸಿ ಹೇಳು. ಅಕ್ಕನ್ ಗೊತ್ತಾಗದ್ ಬೇಡ, ನೀನು ಒಬ್ಳಿಗೆ ಹೇಳಿನ ನಾನು, ನನಗೆ ನಿನಗೂ ಹೇಳೋದು ಬೇಡ ಅನ್ಕೊಂಡಿದ್ದೆ. ಇದ್ಯಾಕೋ ಅತ್ತಿ ಆಯ್ತು ಅದೇ ಒಂದು ಅಂತ ಗೊತ್ತಾಗಿರೋದಕ್ಕೆ ನಾನು ನಿನ್ಗೆ ಹೇಳ್ತಾ ಇರೋದು. ನೀನು ಏನು ಮಾಡಿ ಏನೋ ನನ್ನ ಸಾವಾಸಕ್ಕೆ ಬರ್ಬಾರ್ದು ಕಣವ ಅವನು, ಹಂಗಿರ್ಸವ ನೀನು. ಇಲ್ಲ ಅಂದ್ರೆ ಮಾತ್ರ ಅವನು ನಿಜಕ್ಕೂ ನನಗೆ ನೆಮ್ಮದಿ ಕೊಡಕ್ಕಿಲ್ಲ ಕಣವ. ಹೆಂಗೆ ಹೆಂಗೆ ಹೋಟ್ಲಿಗೆ ಕರ್ಕೊಂಡು ಅತ್ತೆ ಇತ್ತಿಂದ ಹೋಗಾಗ್ಲೇ ದುಡ್ಡು ಕೊಟ್ಟಿತ್ತು ಹೋಟ್ಲಲ್ಲಿ ಏನಾರೇ ಕೊಡ್ಸು ಅಂದ್ಬಿಟ್ಟು ಹಾಂ ಹೋಟ್ಲು ಕರ್ಕೊಂಡು ಹೋಗ್ಬಿಟ್ಟು ಏನೇನೋ ಮಾತಾಡ್ತಾನೆ ಕಣವ ಚೆಂಗಲ್ ನನ್ನ ಮಗನಂಗೆ. ಬಾಯಲ್ಲಿ ಮಣ್ಣಾಕ ತಿಥಿ ಮಾಡ ಅಲ್ಲ.
ಪಾಪ ಅಕ್ಕನ್ಗೆ ಅಷ್ಟು ಒಳ್ಳೆ ಅಕ್ಕನ್ಗೆ ಇಂಥ ಗಂಡನ ಅದೆಲ್ಲ ಹುಡುಕ್ಬಿಟ್ಟು ಮದುವೆ ಮಾಡಿದೆ ನೀನು, ಈ ಗಂಡೆ ಸಿಕ್ಕಿದ್ದು. ಅಯ್ಯೋ ಸಾವಂತಿ ಮುಂಡೆ ದುರ್ಗ್ರ ಮುಂಡೆ, ಆ ನನ್ನ ಹಾಟ್ಕಳ ಅವ್ರು ಅವನ ಅವ್ರ ಮಾವನ ಹಾಟ್ಕಳ್ನು ಅವ್ರ ಅತ್ನ ಸಾವಂತಿನ ಬಂದಿದ್ಲಲ್ಲವ್ವ. ಎಪ್ಪತ್ತು ಎಕರೆ ಬಂದ್ಕೊಂಡು ಸುಳ್ಳು ಹಾಕೊಂಡು ನಲ್ವತ್ತು ಎಕರೆ ಮೂವತ್ತು ಎಕರೆ ಬಂದ್ಕೊಂಡು ಹದಿನಾರು ಸುಳ್ಳು ಹೇಳ್ಕೊ ಬಂದ್ರು ಕಣವ. ನನ್ನ ಗಂಡ ಹೇಳ್ದ ಬೇಡ ಕಣಮ್ಮಿ ಬೇಡ, ನನ್ನ ಮಗಳು ದೊಡ್ಡದಾಗ ಹದಿನ ಒಂದು ಒಂದು ಆರು ತಿಂಗಳು ಆಗಿಲ್ಲ, ಇನ್ನು ವರ್ಷ ತುಂಬಿಲ್ಲ ನೀರು ಹಾಕೊಂಡು ಬೇಡ ಸುಮ್ಕಿರು ಮಾಡೋದು ನನ್ನ ಮಗಳನ್ನ ಅಂದ್ಬಿಟ್ಟು ಬಡ್ಕೊಂಡ ಕಣವ. ನಾನು ಹಾಳಾದ ಮುಂಡೆ ನಲ್ವತ್ತೈವತ್ತು ಎಕರೆ ಅವೆ ಅಂತ ಆಸೆಯಿಂದ ಹೇಳಿದ್ರಲ್ಲ, ಆಸೆಯಾಗಿ ನನ್ನ ಮಗಳು ಅಚ್ಚುಕಟ್ಟಾಗಿ ಇರ್ತಾಳೆ ಅನ್ಕೊಂಡು ನಾನು ಮದುವೆ ಮಾಡಿದ್ದು ಕಣವ. ನನಗೇನವ ಗೊತ್ತು, ನನಗೇನು ಗೊತ್ತು ಈ ಕೆಲಸ ಆಯ್ತದೆ ಅಂದ್ಬಿಟ್ಟು ಕಂಡಿದ್ದ ನಾನು. ಇಂಥ ಕೂಲ್ಗೆಟ್ ನನ್ನ ಮಗ ಅಂತ ಲೋಪ ನನ್ನ ಮಗ ಆ ಊರ್ಮಿಳನ್ ಜೊತೆ ಹಾಕೊಂಡು ಒಂದೊಂಥರದಲ್ಲಿ ಹೊಟ್ಟೆ ಉರ್ಸ್ನಿಲ್ಲ ಕಣವ. ನನ್ನ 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 ಮಗಳನ್ನ ನನ್ನ ಗಂಡನ್ನ ನಿದ್ದೆ ನಿದ್ದೆ ಮಾಡಿಲ್ಲ ನಾವು ಗೊತ್ತಾ. ಮದುವೆ ಮಾಡ್ಕೊಂಡು ಕರ್ಕೊಬಂದು ಕರ್ನಾರೆ ಮಾಡ್ಕೊಬಂದು ಬಿಟ್ಬಿಟ್ಟು ಹೋದನು. ಹದಿನೈದು ತಿಂಗಳ ತಿರುಗಿ ನೋಡಿತಿಲ್ಲ ಲೋಪರ್ ನನ್ನ ಮಗ. ನನ್ನ ಮಗಳು ಕಣ್ಣೀರಲ್ಲಿ ಕೈ ತೊಳ್ದವಳೆ. ನನ್ನ ಮಗಳನ್ನ ಅದು ಚಂದಾಗಿ ಸಾಕಿ ಸಲ್ವಿ ಆ ಗಿಳಿ ಸಾಕಿ ಗಿಡಗನ ಕೈಲಿ ಕೊಟ್ಟಂಗೆ ಆ ಮುಂಡೆ ಮಗನಿಗೆ ಕೊಟ್ಟು, ತೊಡಗಾಲ್ ಮುಂಡೆ ಮಗನಿಗೆ ಕೊಟ್ಟು ಹಾಳು ಮಾಡಿ ಗುಡ್ಸಿ ಗುಂಡಂತರ ಮಾಡಿಬಿಟ್ರು. ನಿಮ್ಮ ಅಪ್ಪ ಹಂಗುವೆ ಬೇಡ ಕಣವ, ಬೇಡ ಅಲ್ಲಿಗೆ ಮಾಡೋದು ಬೇಡ, ನನ್ನ ಮಗಳನ್ನ ಈಗಲೇ ಮದುವೆ ಅಂತ ಅಂತೂ ಗಂಡು ಗೊತ್ತಾಯ್ಕಿಲ್ಲ ಹುಚ್ಚಂಗಲ್ನ ಕಾಣ್ತಾನೆ ಬಂದಿದ್ದ. ಪ್ಯಾಂಟ್ನು ಶರ್ಟ್ನು ಹಾಕೊಂಡು ಹೆಂಗೆ ಕಾಣನೊಂದಿಯೇ ಒಳ್ಳೆ ನೋಡ್ಬೇಕಾಗಿತ್ತು ನೀನು ಹೆಂಗೆ ಕಾಣ್ತಿದೆ ಅಂತ ಗುಲಾಮ್ ನನ್ನ ಮಗ ಅಂತ. ನನ್ನ ಮಗನಿಗೆ ಮಾಡೋದು ಬೇಡ, ಸುಮ್ಕಿರು ಸರಿಲ್ಲ, ನೋಡ್ರೆ ಗೊತ್ತಾಯ್ಕಿಲ್ವ, ಬೇಡ ನನ್ನ ಮಗಳನ್ನ ಮಾಡೋದು ಅಂತ ಬಡ್ಕೊಂಡಕನವ ನಿಮ್ಮಪ್ಪ. ಕೇಳಲಿಲ್ಲ ನಮ್ಮಪ್ಪ ಬೇಡ ಬೇಡ ಅಂತ ಅಂದ್ರುವೆ ನಾನೇ ನನ್ನ ಮಗಳು ತಲೆ ಮೇಲೆ ಚಪ್ಪಡಿ ಕಲೆ ಎಳ್ದ್ಬಿಟ್ಟೆ. ಲೋಪರ್ ನನ್ನ ಮಗನ ತಂದಿ ಕಟ್ಬಿಟ್ಟು ಆವತ್ತಿಂದ ನನ್ನ ಮಗಳು ಕಣ್ಣೀರ ಕೈ ತೊಳ್ಕೊಂಡೆ ಬಂದ್ಲು. ಈ ನನ್ನ ಮಗ ನೋಡು ಮಾಡಕ್ಕೆ ಏಮೇ ಮಾಡೋಕ್ಕಾಯ್ಕಿಲ್ಲ ಲೋಪರ್ ನನ್ನ ಮಗನಿಗೆ. ಹೋಗಿ ಜೈಲಲ್ಲಿ ಇದ್ದೆ ಅನ್ಬಸ್ಬಿಟ್ಟು ಬಂದವನೇ, ಆ ಕಂಬ್ಳಿ ಕೊಟ್ಟು ಫೋನಲ್ಲಿ ಮಾತಾಡ್ಬಿಟ್ಟು ಈಗ ನಿಂತಕ್ಕೆ ನಿನ್ ಕೊಟ್ಟು ಬಂದಿದ್ದಾನೆ ಆಟ ಆಡಕ್ಕೆ. ನನ್ನ ಮಗನಿಗೆ ಬರ್ಲು ಕಿತ್ತೋಗಂಗೆ ಹೊಡಿತೀನಿ ಸುಮ್ಕಿದೆ, ಊರಲ್ಲೆಲ್ಲ ಅಟ್ಟಾಡ್ಸ್ಕೊಂಡು ನನ್ನ ಮಗನಿಗೆ ಹ್ಯಾಕೆ ಕೊಡ್ದಲೆ ಹೊಡಿತೀನಿ ಸುಮ್ಕಿದೆ. ಬರ್ತೀನಿ ಮಗ, ಇಳಿಸ್ತೀನಿ ಸರಿಯಾಗಿ. ಅಲ್ಲಿ ಕಿತ್ತೋದ್ ನನ್ನ ಮಗನಿಗೆ ಒಪ್ಪಿಸ್ತೀನಿ ಸುಮ್ಕಿರ ಅವು ಮುಂಡಿಗೆ. ನನ್ನ ಮಗನಿಗೆ ಹಂಗೆ ಕಲ್ಸೀನಿ, ನನ್ನ ಮಗ ಆರ್ಕೋಯ್ಕಿಲ್ಲ, ಮೂರಕ್ಕೆ ಬರೋಕಿಲ್ಲ ಅನ್ಕೊಂಡ್ರೆ ಆಗ ಹೇಳಿತಾಳಲ್ಲ. ಬರ್ತೀನಿ ಸುಮ್ಕಿರ, ಆ ಮುಂಡಿಗೆ ಮಾಡ್ತೀನಿ, ಆ ಮುಂಡಿಗೂ ಅವನಿಗೂ ಇಬ್ರಿಗೂ ಸೇರ್ಸಿ ಹೊಡಿತೀನಿ. ನನ್ನ ಮಗಳು ಗಿಂತ ಬೇಕಲ್ಲ ನಿಮ್ಗೆ ಎರ್ತಿ, ಇನ್ನೆಷ್ಟು ಜನ ಎರ್ತಿ ಕಟ್ಕೊಂಡು ಗುಲಾಮ್ ನನ್ನ ಮಗನೇ ಸಾಕಕ್ಕೆ ದಕ್ಸತ್ತಿದ್ದದು ನಾನು ಹಾಟ್ಕಳ್ನೆ ಅಂತ ಕೇಳ್ತೀನಿ ಸುಮ್ಕಿರ್. ಕತ್ಲು ಪಟ್ಟಿ ಇಟ್ಕೊಂಡು ಕತ್ಲು ಪಟ್ಟಿ ಇಟ್ಕೊಂಡು ಕೇಳ್ತೀನಿ ಸುಮ್ಕಿರ್ ಮಗಳೇ, ನೀನು ಯಾಕೆ ಎದ್ರಕಂಡು ನಾನು ಇಲ್ವಾ? ನನ್ನ ಮಗನಿಗೆ ಎದ್ರಕಂಡ ನಾನು, ಆ ಗುಲಾಮ್ ನನ್ನ ಮಗನಿಗೂ ನನ್ನ ಸಾವತಿ ಮಗಳಿಗೂ ಎದ್ರಕಂಡನ ಅವ್ರ ಮುಂಡೆಗೆ ಆ ಕಿತ್ತೋದ್ ಮುಂಡೆ ಮಗ ಏನು ಮಾಡ್ರು ಸರಿನೇ, ನನ್ನ ಮಗ ಸರಿ ನನ್ನ ಮಗ ಸರಿ ನನ್ನ ಮಗ ಏನು ಮಾಡ್ರು ಸರಿ ಅನ್ಕೊಂಡು ನಿಂತ್ಕೊತಾಳೆ ಮುಂಡೆ. ಸಪೋರ್ಟ್ ಕೊಟ್ಕೊಂಡು ಕೊಟ್ಕೊಂಡು ಮನೆನೇ ಹಾಳು ಮಾಡ್ತಾವಳೆ, ಹಾಳು ಗಿಡುತ್ತಾವಳೆ ಗುರ್ಸಟ್ಟಿ ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ಕಿತ್ತೋದ್ ಮುಂಡೆಗೆ ಬರ್ಲ ಹೊಡಿತೀನಿ ಸುಮ್ಕಿದಿಗ ಬತ್ತೀನಿ. ಆ ಮುಂಡೆಗೂ ಆ ಮುರುಗನ್ಗೂ ಇಬ್ಬರಿಗೂ ಸೇರ್ಸಿ ಹೊಡಿತೀನಿ. ಲೋಪರ್ ಮುಂಡೆವೇನ ಕಿತ್ತೋದ್ ಮುಂಡೆವೇನ ಈ ಜನ್ಮದಲ್ಲಿ ಬುದ್ಧಿ ಕಲಿಯಕ್ಕೆ ಅಂದ್ಬಿಡು ಒಂದು ಚೆಂಗ್ಳು ಮುರುವ. ಅಲ್ಲ ಅಲ್ಲ, ಒಳ್ಳೊಳ್ಳೆ ಸಾಯ್ತಾರಲ್ಲ ಪಾಪ, ನಿನ್ ಗಂಡ ಸಾಯಕ ಮುಂಡೆ ಮಗ ನಿಗದ್ ಕಡೆ ಆಯ್ತೈತಿಲ್ವಾ? ಅಲ್ಲೋಪರ್ ನನ್ನ ಮಗ ಮನಹಾಳ ಅವ್ನು ತಿಥಿ ಮಾಡ ನೋಡಿ ಯಾವ ಥರ ಬಂದಾನೆ ಅಂತ. ಅಲ್ಲಿ ಹಿಡ್ದು ನೋಡಕ್ ಬಂದ್ನೇನೋ, ಅಲ್ಲಿ ಹಿಡ್ದು ಬಂದ್ರೆ ಏನಿಲ್ಲ, ಹಿಂದೆ ಮುಂದೆ ನೋಡ್ಬೇಡಿ, ಯಾಕ ತಗೊಂಡ್ ಹೊಡಿ ನನ್ನ ಮಗನ್ಗೆ, ಕಿತ್ತೋದ್ ನನ್ನ ಮಗನ್ಗೆ, ಲೋಪರ್ ನನ್ನ ಮಗನ್ಗೆ. ಯಾವ ಥರ ಬುದ್ಧಿ ಕಲ್ತ ನೋಡು, ಯಾವ ಥರ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು. ಪರವಾಗಿಲ್ವಲ್ಲ, ಸುಮಾರಾಗಿ ಹತ್ತತ್ರಕ್ಕೆ ಬಂದವನೇ ಕಣವ. ಹಂಗೆಲ್ಲ ಮಾತಾಡ್ದ ನನಗಂತೂ ಬೇ ಒಸಿ ಬೇಜಾರಾಗ್ಲಿಲ್ಲ ಕಣವ. ಏನು ಮಾಡ್ಬೇಕು ಅಂತ ಗೊತ್ತಿಲ್ದನೆ ಆಮೇಲೆ ನಡ್ಕೊ ಬರ್ತೀನಿ ನಾನು, ನಡ್ಕೊ ಒಯ್ತೀನಿ ನಾನು ಅನ್ಕೊಂಡು ಬರ್ತಾಯಿದೆ. ಆಗ ಬಂದು ಕೂಟ್ರ ತುಸ್ಕೊ ಬಂದಿದ್ದು. ಯಾವ ಥರ ಆಡ್ತಿದ್ದ ಗೊತ್ತವ? ಮದುವೆ ಮಾಡ್ಕೊಬಿಟ್ಟನಂತೆ. ಹ್ಞೂ, ಯಾಕೆ ಇಬ್ಬರ ಅಕ್ಕ ತಂಗಿಯರ ಮದುವೆ ಆಗಿರೋರು ಇಲ್ವಾ, ಹಂಗೆ ಹಿಂಗೆ ಅಂತಾನಲ್ಲವ ಅಂತ ತಿಥಿ ಮಾಡ ಹಂಗೆ ಮಾತು ಕಲ್ತಿಯೋದು. ಅಯ್ಯೋ, ಆ ಬೇಡ್ದ ಮದುವೆಯ ಓಸಿ ಅವ್ವ, ನನ್ನ ಮಗಳನ್ನೇ ಅಷ್ಟು ಚಂದಾಗಿ ಸಾಕ್ತಾ ಕುಂತಾನೆ. ಕೆಟ್ಟ ಕೆಟ್ಟ ಬಾಯ್ ಹುಣ್ಣಾಕ ಓಸಿ ಚಂದಾಗಿ ಸಾಕ್ತಿದ್ದ ನನ್ನ ಮಗಳನ್ನೇ. ಏನು ಅಷ್ಟು ಚಂದಾಗಿ ಏನು ಬೇಕಾದಂಗೆ ವಾಲೆ ಜುಮ್ಕಿ ಮಾಡಿಸಿ, ಲಾಂಗ್ ಸರ ಮಾಡಿಸಿ, ಏನು ಬೇಕಾದಂಗೆ ಸಾಕ್ತಾ ಕುಂತವನೆ. ಅವ್ನಿಗೆ ಇನ್ನೂ ಇಬ್ಬರು ಕಟ್ಟಿದ್ರು ಆಯ್ತದೆ, ಬಾಳಿಸ್ತಾನೆ. ತಿರ್ಕೆ ನನ್ನ ಮಗ ತಿನ್ನಕ್ಕೆ ಗೊತ್ತಿಲ್ದಾರ ಸಿಕ್ಕಿಲ್ಲ ನನ್ನ ಮಗನಿಗೆ. ಅಲ್ಲ, ಅದು ಹೆಂಗೋ ನನ್ನ ಮಗಳು ಹೆಂಗೋ ಹೋಟ್ಲ್ ಸಂಘದಲ್ಲಿ ಪಂಗಲ್ ತೆಗ್ದು ಹೋಟ್ಲು ಮಾಡ್ಕೊಟ್ಟಿದ್ಲು, ಅದನ್ನು ಉಳ್ಸ್ಕೊಳಕ್ಕೆ ಯೋಗ್ಯತೆ ಇಲ್ದಾನೆ ಈಗ ತಿರ್ಪೆತ್ತ ನಿಂತವನೆ. ನನ್ನ ಮಗನ ಹತ್ರಕ್ಕೆ ಸೇರಿಸ್ಬೇಡ, ಮನೆ ತಗ್ಬಂದ್ರು ಬರಲ್ಲ ನೋಡ್ಕೊಳ್ಸ ನನ್ನ ಮಗನ. ಮನೆ ಇತ್ತಾಗ ಬನ್ನಿ ಅನ್ಬೇಡ ನೀನು. ನಾನು ಯಾರಿಗೂ ಹೇಳುವಿಲ್ಲ, ಇಲ್ಲ ಅತ್ತೆ ಗೊತ್ತಾದ್ರೆ ಏನು ಅನ್ಕೊಳಕ್ಕಿಲ್ಲ. ನನಗೆ ಒಂಥರ ಬೇಜಾರಾಗ್ಬಿಟ್ಟು ಇನ್ನು ಅಕ್ಕ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ನಾನು ಯಾರಿಗೂ ಹೇಳಿಲ್ಲ ಕಣವ. ನನಗೆ ನಿನಗೂ ಹೇಳ್ಬಾರ್ದು ಅನ್ಕೊಂಡಿದ್ದೆ, ಈಗ ಹೆಂಗೋ ನಂಗೆ ಬಾಯಿ ತಡಿದಿದ್ದೆ ಹೇಳ್ಬಿಟ್ಟೆ. ಸರಿ ಕಂತ ಹಾಕು, ಇವೆಲ್ಲ ಮುಚ್ಚು ಮಡಿಕೊಳಕ್ಕಾಗದವ, ಮನ್ಸಲ್ಲಿ ಮಡಿಕ ಕೊರ್ಗಕ್ಕಾಗದ ಬಸ್ರಿ ಹೆಂಗ್ಸ್ ನೀನು ಧೈರ್ಯವಾಗಿರು. ಬತ್ತೀನಿ ನಾಳಿಕೆ ತತ್ತೀನಿ, ಇಲ್ಲಿಂದನೇ ಒಂದು ಬರ್ಲಾ ಹೊಸ್ ಬರ್ಲಾ, ಮಕ ಕೆರಿತೀನಿ ಸುಮ್ಕಿರು. ಸರಿ ಬವ್ವ, ಹೆಂಗಾರು ಮಾಡು, ಅವ್ನು ನನ್ನ ಸುದ್ದಿ ಬರ್ದಂಗೆ ಮಾಡವ ನೀನು. ಬತ್ತೀನಿ ಬತ್ತೀನಿ ಸುಮ್ಕಿರ್ನೆ, ನೀನು ಯಾಕೆ ತಲೆಗೆಡ್ಸ್ಕೊಂಡು ಬತ್ತೀನಿ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.